ಕಳಿಸಿದ್ರೆ ಸಾಕು, ಇನ್ನೊಬ್ರದ್ದು ಏನು ಹೇಳ್ದೆ. ಈ ನನ್ನ ಸೆಮಿನಾರು ಮಂಗಳವ್ರಿಗೆ ಗೊತ್ತು, ಹತ್ತು ವರ್ಷದ ಹಿಂದೆ ಏನು ಟ್ರೆಂಡ್ ನಾನು ಕಲಿಸಿದ್ದೆ ನೋಡಿದ್ರಲ್ಲ ನೀವು. ಹತ್ತು ವರ್ಷದ ಸುಮ್ಮ ಸುಮ್ಮನೆ ಎಲ್ಲಾದ್ರೂ ಇದು ಮಾಡಿಕೊಂಡು ಲಾಸ್ಟಲ್ಲಿ ಇವಾಗ ಏನಾಗಿದೆ, ಯಾರು ಫಸ್ಟ್ ಮಾಡಿಸ್ಕೊಂಡಿದ್ರೆ ಆ ಥರ ಫುಲ್ ಲೈನ್ ಎಲ್ಲ ಒಂದ್ಸರಿ ಫಸ್ಟ್ ನಿಂತ್ಕೊಳ್ಳಿ, ಶೋ ಆಮೇಲೆ ಬೇಗ ಬನ್ನಿ ಬೇಗ. Mysuru hair and beauty association affiliation ಐಬಾಯಿಂದ affiliation ಆಗಿದೆ. ನಾವು ಐದು ವರ್ಷದಿಂದ All India Hair and Beauty Association ಅಂತ ಅಫಿಲಿಯೇಷನ್ ತೊಗೊಂಡಾಗಿಂದನೂ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ ಕೊಡ್ತಾಯಿದ್ದೀವಿ. ಯಾವುದು ಟ್ರೆಂಡ್ ಇರುತ್ತೆ ಅದಕ್ಕಿಂತ ಮುಂಚೆನೇ ತರ್ತಾಯಿದ್ದೀವಿ. ಮೈಸೂರಲ್ಲಿ ಟ್ರೆಂಡ್ ಇರೋದನ್ನ ಮುಂಚೆನೇ ತರ್ತಾಯಿದ್ದೀವಿ. ಯಾಕಂದರೆ ನಮಗೆ ಹೊರಗಡೆಯಿಂದ ತುಂಬ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ, ನ್ಯಾಷನಲ್ ಇಂಟರ್ನ್ಯಾಷನಲ್ ಪ್ರಾ ಅವರು ಗೊತ್ತಿರೋರು ಇರೋದ್ರಿಂದ ಎಲ್ಲ ಸೆಮಿನಾರ್ನು ಮೈಸೂರು ಜನತೆಗೆ ಗೊತ್ತಾಗಕ್ಕೆ ಮುಂಚೆನೇ ನಾವು ತರ್ತಾಯಿದ್ದೀವಿ. ಇವಾಗ ನಾವು saree saree ಇವಾಗ ಹೆಂಗಾಗಿದೆ ಅಂದರೆ, ರೀಲ್ಸು ಬಂದಮೇಲೆ ಸ್ಯಾರಿದು ತುಂಬ ಟ್ರೆಂಡ್ ಆಗಿಬಿಟ್ಟಿದೆ. ಅದಕ್ಕೆ ನಾವೇನು ಮಾಡಿದ್ವಿ, ಫುಲ್ ಡಿಫ್ರೆಂಟಾಗಿ ರೀ ನಮ್ಮ ಮೆಂಬರ್ಸ್ ಯಾವಾಗಲೂ ಯೂಟ್ಯೂಬ್ ಸರ್ಚ್ ಮಾಡಿದ್ರೂ ಸಿಗಬಾರ್ದು, ಆ ಥರದನ್ನು ಆ ಥರದ ಒಂದನ್ನು ಕ್ರಿಯೇಟ್ ಮಾಡಿ ನಮ್ಮ ಮೆಂಬರ್ಸ್ಗೆ ತೋರಿಸಿ ಅವ್ರಿಗೆ ಎಜುಕೇಟ್ ಮಾಡೋಣ ಅಂತ ಹೇಳಿ ಇವತ್ತು ಈ ಸೆಮಿನಾರ್ನ ಹಮ್ಮಿಕೊಂಡಿದ್ವಿ. ನೂರು ಜನ ಸೇರಿದರು. ಎಲ್ಲರೂ ತುಂಬ ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ರು. ಮಾಡಲ್ಸು ಕೂಡ ತುಂಬ ಚೆನ್ನಾಗಿ ಎನ್ಕರೇಜ್ ಮಾಡಿದ್ರು ನಮಗೆ. ಪೇಷನ್ಸಿಂದ ಇದ್ದು ಈ ಪ್ರೋಗ್ರಾಮ್ನ ನಡೆಸ್ಕೊಟ್ಟಿದ್ದಾರೆ. ಹೀಗೆ ಮೈಸೂರಿನ ಜನತೆ ಬಂದು, ಬ್ಯೂಟಿಷಿಯನ್ಸ್ ಬಂದು ನಮ್ಮ ಐ ಐಬಾಗೆ ಜಾಯ್ನ್ ಆಗಿ ಅವರು ಇನ್ನೂ ಹೆಚ್ಚಿನ ನಾಲೆಡ್ಜ್ ಪಡ್ಕೊಳ್ಳಿ ಅಂತ. Office number double nine eight six zero three two six five zero ಆಗಿರುತ್ತೆ. ಮೈಸೂರಿಗೆ ಸ್ವಲ್ಪ ನೀವೆಲ್ಲ ತಲುಪಿಸ್ಕೊಟ್ರೆ ಎಲ್ಲ ಬ್ಯೂಟಿಷಿಯನ್ಸು ಬಂದು ಜಾಯ್ನ್ ಆಗಿ ಅವರು ಇದನ್ನು ಅವು ಪಡ್ಕೊಳ್ಳಿ ಅಂತ. ಯಾಕಂದರೆ ಎಲ್ಲ ಎಷ್ಟೋ ಜನ ಅಕಾಡೆಮಿ ಮಾಡಿರ್ತಾರೆ, ಸೆಮಿನಾರ್ಸ್ ಮಾಡಿರ್ತಾರೆ, ಅವರು ಪರ್ಸ್ನಲಾಗಿ ದುಡ್ಡು ಮಾಡೋಕ್ಕೆ ಅಂತ ಮಾಡಿರ್ತಾರೆ. ಅಸೋಸಿಯೇಷನ್ ಯಾವತ್ತು ಮೆಂಬರ್ಸ್ಗೆ ದುಡ್ಡು ಉಳ್ಸೋಕ್ಕೆ ಅಂತ ವರ್ಕ್ ಮಾಡುತ್ತೆ. ಅದಕ್ಕೆ ಏನು ಮಾಡ್ಬೇಕು, ಮೆಂಬರ್ಸು ಹೊರಗಡೆ ಮೈಸೂರಿಂದ ಹೋಗಿ ಹೊರಗಡೆ ಮನೆ ಬಿಟ್ಟು, ಮಕ್ಳನ್ನ ಬಿಟ್ಟು, ಪಾರ್ಲರ್ ದುಡಿಮೆ ಬಿಟ್ಟು ಹೊರಗಡೆ ಮ ಬ್ಯಾಂಗ್ಳೂರು ಅಥವಾ ಹೊರಗಡೆ ಚೆನ್ನೈ ಅಲ್ಲಿ ಇಲ್ಲಿ ಹೋಗಿ ಕಲಿಯೋ ಬದಲು ಐಬ್ಯಾಗ್ ಐಬಾಗ್ ಜಾಯ್ನ್ ಆದರೆ ಅವರೆಲ್ಲ ಹೊಸ ಕಲೆನ ಇಲ್ಲೇ ಕಲಿಬೋದು ಅಂತ ನಾನು ಮೈಸೂರು ಜನತೆಗೆ ಕೇಳ್ಕೊತೀನಿ. Thank you, thank you so much.
ಈಗ ಬೇರೆ association ನಿಮ್ಮ Association ಏನು ಡಿಫ್ರೆನ್ಸ್ ಇದೆ?
ನಮ್ಮ association All India Hair and Beauty ಅಸೋಸಿಯೇಷನ್ಗೆ affiliate ಆಗಿದೆ. ಏನು ಅಂದರೆ ಜೊತೆಗೆ ನಾನು ಕೂಡ ಹೊರಗಡೆ ಪ್ರತಿ ವರ್ಷನೂ ಅಪ್ಗ್ರೇಡ್ ಮಾಡ್ಕೊಳ್ಳೋಕೆ ಮಾಸ್ಟರ್ ಕ್ಲಾಸಸ್ ಕೂಡ ನಾನು ಮಾಡ್ತಾ ಇರೋದ್ರಿಂದ, ನಾನು ಪ್ರೆಸಿಡೆಂಟ್ ಆಗಿರೋದಕ್ಕಿಂತ ನಂಗೇನಾಗುತ್ತೆ, ಹೊರಗಡೆ ಕಲ್ತಿದ್ದೆಲ್ಲನೂ ಹೊರಗಡೆ ಏನು ಹೊಸದಿದೆ ಅನ್ನೋದನ್ನ ಬೇಗ ತರ್ಬೋದು. ಈಗ ಮೈಸೂರವರೇ ಅಂತ ಅನ್ ಅಂದಾಗ ನನಗೆ ಬೇರೆಯವ್ರದ್ದು ಅಷ್ಟು ಗೊತ್ತಿಲ್ಲ. ನಾವಂತೂ ಏನು ಟ್ರೆಂಡ್ ಇದೆ ಅದನ್ನು ನಮ್ಮ ಜನತೆಗೆ, ಈಗ ಹೈಡ್ರಾ ಫೇಶಿಯಲ್ ಅಂತ ಈಗ ಫೇಮಸ್ ಆಗಿದೆ. ಆಲ್ರೆಡಿ ನಾವು ಮೂರು ವರ್ಷದ ಹಿಂದೆನೇ ನಾವು ಆ ಸೆಮಿನಾರ್ ಮಾಡಿಕೊಟ್ಟಿದ್ದೀವಿ. ಆ ಥರ ಏನೇ ಟ್ರೆಂಡ್ ಇದ್ದರೂ ಟ್ರೆಂಡ್ಗೆ ಮುಂಚೆನೇ ನಾವು ತರ್ತಾ ಇದ್ದೀವಿ ಮೈಸೂರಿಗೆ.
ಓಕೆ, ಈಗ ಮೈಸೂರು ಗಲ್ಲಿ ಗಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಬ್ಯೂಟಿ ಪಾರ್ಲರ್ಗಳು ಎಲ್ಲ ಜಾಸ್ತಿ ಆಗ್ತದೆ. ಎಲ್ಲ ಟ್ರೈನಿಂಗ್ ತೊಗೊಂಡಿದ್ದಾರಾ, ರಿಜಿಸ್ಟ್ರೇಷನ್ ಆಗಿದ್ದಾರೆ, ಹೆಂಗೆ ಅದು?
ಸರ್, ಇದು ನಮಗೆ ಮೆಂಬರ್ಸ್ ಕೂಡ ಕಂಪ್ಲೇಂಟ್ ಮಾಡ್ತಾರೆ, ಜೊತೆಗೆ ಹೊರಗಡೆ ಜನ ಕೂಡ ಕಂಪ್ಲೇಂಟ್ ಮಾಡ್ತಾರೆ. ಏನಂತಂದರೆ ಮನೆ ಮನೆಗೆ ಹೋಗಿ ಮಾಡಿರ್ತಾರೆ, ಅವ್ರ ಹತ್ರ ಸರ್ಟಿಫಿಕೇಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರು ಏನು ಪ್ರಾಡಕ್ಟ್ ಯೂಸ್ ಮಾಡ್ತಾರೆ ಗೊತ್ತಿಲ್ಲ, ಅದ್ರಲ್ಲಿ ಎಕ್ಸ್ಪೈರಿ ಡೇಟ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಜೊತೆಗೆ ಅವ್ರಿಗೆ ಅದನ್ನು ಓದೋಕ್ಕೆ ಬರುತ್ತೋ ಇಲ್ವೋ, ಎಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕು ಅಂತ ಜನ ಗೊತ್ತಿಲ್ಲ. ಎಷ್ಟೋ ಜನ ಜೀವನಕ್ಕೆ ಬೇಕಾಗತ್ತೆ ಈ ವರ್ಕ್ ಅಂತ ಅಂದ್ಬಿಟ್ಟು ಅವ್ರು ಪಾಪ ದುಡಿಮೆಗೆ ಅಂತ ಹೋಗ್ತಾ ಇದ್ದಾರೆ. ಇದಕ್ಕೆ ಎಲ್ಲೂ ಕಂಟ್ರೋಲೇ ಇಲ್ಲ. ಅದಕ್ಕೊಂದು ಏನು ಗೌರ್ಮೆಂಟಿಂದ ಒಂದು ಮಾನದಂಡನೂ ಇಲ್ಲ, ಈ ಥರ ಇರಬೇಕು, ಈ ಥರ ಹೋಗಬೇಕು, ಈ ಥರ ಒಂದು ಅಟ್ಲೀಸ್ಟ್ ಒಂದು ಕಾರ್ಡ್ ಇರಬೇಕು ಮನೆ ಮನೆಗೆ ಹೋಗೋರ್ಗೆ, ಏನೂ ಇಲ್ಲ. ಒಂದು ಎಜುಕೇಷನ್ ಒಂದು ಒಂದು ಅವ್ರು ಏನು ಎಜುಕೇಟ್ ಆಗಿದ್ದಾರೆ ಅಂತ ಒಂದು ಕಾರ್ಡ್ ಆದರೂ ಕೊಟ್ಟರೆ ಯಾರೋ ಮನೆಗೆ ಕರೀತಾರೆ ಅಂದರೆ ಹೋಗ್ಬೋದು. ಎಷ್ಟೋ ಸರಿ ನೀವು ನೋಡ್ತಾ ಇರ್ತೀರ, ಸ್ಪಾ ರೈಡ್ ಆಯಿತು ಅದು ಇದು ಅಂತ ತಕ್ಷಣ ಬ್ಯೂಟಿ ಪಾರ್ಲರು ಅಂತ ಅಂತ ಹೇಳ್ಬಿಡ್ತಾರೆ. ಅದೆಲ್ಲರೂ ಅವ್ರು ಏನೋ ಒಂದು ವಿಷಯಕ್ಕೆ ಹೋಗಿರ್ತಾರೆ, ಅದೇನೋ ಯಾರೋ ಒಬ್ಬರು ಮಾಡಿದಾಗ ಅದು ಎಲ್ಲರಿಗೂ ಕೆಟ್ಟ ಹೆಸರು ಬರುತ್ತೆ. ಅದ್ರ ಬದಲು ಯಾರು ಜನಕ್ಕೂ ನೀವು ಅವೇರ್ ಮಾಡಬೇಕು. ಏನಂದರೆ ನೀವು ಯಾರ ಜೊತೆ ಬ್ಯೂಟಿಷಿಯನ್ ಮನೆಗೆ ಕರ್ಸ್ಕೊಳ್ತೀರೋ ಅವರು ಎಜುಕೇಟೆಡಾ, ಎಷ್ಟು ವರ್ಷದಿಂದ ಕಲ್ತಿದ್ದಾರೆ, ಅವ್ರ ಹತ್ರ ಏನಿದೆ ಸರ್ಟಿಫಿಕೇಟು, ಒಂದು ಸಾರಿ ನೋಡಲಿ. ಎಷ್ಟೋ ಪಾರ್ಲರ್ ಇದೆ, ಯಾವುದೇ ಕಸ್ಟಮರ್ ಕೂಡ ಕಡಿಮೆ ಇದೆ ಅಂತ ಹೊರ್ಟೋಗ್ಬಿಡ್ತಾರೆ ಹೊರತು ಅವ್ರ ಹತ್ರ ಸರ್ಟಿಫಿಕೇಷನ್ ಏನಿದೆ ಅಂತ ನೋಡಲ್ಲ. ಇಲ್ಲೇನಾಗುತ್ತೆ ಅಂದರೆ ಕಾಂಪಿಟೇಷನು ಚೆನ್ನಾಗಿ ಮಾಡೋರು ಈ ಏನೂ ಗೊತ್ತಿಲ್ಲದೆ ಏನೋ ನಮ್ಮ ಸ್ವಲ್ಪ ದಿನಕ್ಕೆ ಇಷ್ಟ ಆದರೆ ಸಾಕು ಅಂತ ಮಾಡೋರ್ಗೂ ಕಂಪ್ಯಾರಿಸನು ಆಗ್ತಾಯಿಲ್ಲ, ತೊಂದರೆ ಆಗ್ತಿದೆ. ಇದನ್ನು ಗೌರ್ಮೆಂಟ್ ಥ್ರೂನೇ ಏನಾರು ಒಂದು ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕು ಅಂತ ಕೇಳ್ಕೊತೀನಿ.
ಮೇಡಮ್, ಇವತ್ತು ಕಾನ್ಸೆಪ್ಟ್ ಏನು
ಇವತ್ತು ನಾವು ಎಲ್ಲರೂ ಇವಾಗ ಮೈಸ್ ಬ್ರೈಡ್ಗೆ ಏನು ಬೇಕಿದೆ, ಟ್ರೆಡಿಷ್ನಲ್ ಆಗು ಬೇಕಿದೆ, ರಿಸೆಪ್ಷನ್ ಲುಕ್ಕು ಏನು ಬೇಕಾಗಿದೆ. ಮತ್ತು ಇವಾಗ ಏನಾಗ್ತಿದೆ, ರೀಲ್ಸ್ ಒಂದು ಬಂದು ಫೇಸ್ಬುಕ್, ವಾಟ್ಸಪ್ ಬಂದಾಗಿಂದ ಜನಕ್ಕೂ ಕೂಡ ಈ ಫೋಟೋ ಕ್ರೇಜು, ಮೇಕಪ್ ಕ್ರೇಜ್ ಜಾಸ್ತಿ ಆಗಿಬಿಟ್ಟಿದೆ. ಏನೇ ಒಂದಿದ್ರು ಹೊಸ ಥರ ಇದ್ದರೆ ತಕ್ಷಣಕ್ಕೆ ಒಂದು ಸೆಲ್ಫಿ ತೊಗೋಬೇಕು, ಹಾಕಬೇಕು, ಆ ಥರ ಇದೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ಎಲ್ಲರಿಗೂ ಯೂಸ್ ಆಗಬೇಕು, ಮಾಡಲ್ಸ್ಗೆ ಯೂಸ್ ಆಗಬೇಕು, ಬ್ರೈಡ್ಸ್ಗೆ ಯೂಸ್ ಆಗಬೇಕು, ರಿಸೆಪ್ಷನ್ ಲುಕ್ಗೆ ಎಲ್ಲದಕ್ಕೂ ಯೂಸ್ ಆಗೋ ಥರ ಪ್ರತಿಯೊಂದನ್ನು ಹೊಸದಾಗಿ ಕ್ರಿಯೇಟ್ ಮಾಡಿ ಇವತ್ತು ತೋರಿಸ್ಕೊಟ್ಟಿದ್ದೀವಿ.